ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ, ನಮ್ಮ ಹೆಸರು ರಾಜಣ್ಣ ಅಂತ.
ಯಾವೂರು ಬರುತ್ತೆ?
ನಮ್ಮದು ಪಾಕ್ರಳ್ಳಿ, ಬಂಗಾರಪೇಟೆ ತಾಲೂಕು.
ಏನೇನು ಬೆಳೆಗಳು ಮಾಡ್ತೀರಾ ಸರ್?
ನಾವು ಎಲ್ಲ ಬೆಳೆನೂ ಮಾಡ್ತೀವಿ. ಕೋಸು, ಹೂಕೋಸು, ಗಡ್ಡೆ ಕೋಸು, ಕ್ಯಾರೆಟು, ಬೀಟ್ರೋಟು, ನೌಕೋಲು, ಕೊತ್ತಂಬರಿ ಎಲ್ಲ ಬೆಳೆಗಳು ಮಾಡ್ತೀರಿ.
ಹ್ಞೂ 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 ಹ್ಞೂ
ಈ ಬೆಳೆ ಮಾಡ್ತೀರಿ, ಬೆಳೆವಿಲ್ಲ ಚೆಂಡು ಮಾಡ್ತೀರಿ, ಚಾಮಂತಿ ಮಾಡ್ತೀರಿ.
ಓಕೆ.
ಪ್ರತಿಯೊಂದು ಕಡೆನೂ ಎಲ್ಲ ಒಂದೊಂದು ಟೈಮು ಒಂದೊಂದು ಬ್ಯಾಚ್ ಹಾಕ್ತಾ ಇರ್ತೀರಿ. ನಾವು ಒಂದೇ ಬೆಳೆ ಇಟ್ಕೊಂಡು ವ್ಯವಸಾಯ ಮಾಡಲ್ಲ.
ಓಕೆ ಓಕೆ
ಗಡ್ಡೆ ಕೋಸು, ಹೂಕೋಸು ಅಂದರೆ ಜಾಸ್ತಿ ಬೆಳೆಯೋದು ನಾವು.
ಹ್ಞೂ ಹ್ಞೂ ಹ್ಞೂ
ಈ ಸೀಸನಲ್ಲಿ ಆಲೂಗಡ್ಡೆ ಬೆಳಿತೀವಿ.
ಓಕೆ.
ಎರಡನೇದಂದರೆ ಕೆಲವು ಟೈಮು ಇದೆಲ್ಲ ಆಗೋದ್ಮೇಲೆ ಕೊತ್ತಂಬರಿ ಬೆಳಿತೀರಿ.
ಕೊತ್ತಂಬರಿ ಬೆಳೀತೀರಾ?
ಕೊತ್ತಂಬರಿ ಹೂವೆಲ್ಲ ಮಾಡ್ತಾಯಿದ್ರಿ. ಈಗ ಅದು ಕಡಿಮೆ ಮಾಡಿಬಿಟ್ಟು ಈ ಕ್ವಾಲಿಟಿಗೆ ಮಾಡ್ತಾಯಿದ್ದೀವಿ ನಾವು ಪ್ರತಿಯೊಂದು ಅಷ್ಟೇ.
ಓಕೆ.
ಇನ್ನೇನು ಬೇರೆ ಏನು ಮಾಡಲ್ಲ. ಎಲ್ಲ ಬೆಳೆನೂ ಇಂಪ್ರೂವ್ ಆಗಿ ಕರೆಕ್ಟಾಗಿ ಮೈಂಟೈನ್ ಮಾಡ್ಕೊಂಡು ಬರ್ತೀವಿ. ಯಾವ ಹಾಂ ನೀರಾವರಿ ಬೋರಲ್ಲಿ, ಬೋರಿಂದ ತಿರ್ಗಾ ಸೊಂಪು ಮಾಡ್ತೀರಿ, ಕೃಷಿ ಹೊಂಡ ಅಂತ.
ನೀರಾವರಿ ಎಲ್ಲ ಯಾವ ಯಾವ ಥರ ಮಾಡ್ತೀರಾ ಸರ್? ನೀರಾವರಿ ಬೋರ್ವೆಲ್ಲ ಬಾವಿನ? ಕೃಷಿ ಹೊಂಡಾಗೆ.
ಕೃಷಿ ಹೊಂಡ ಮಾಡಿ ಅಲ್ಲಿನಿಂದ ತಿರ್ಗಾ ಆ ಸೊಂಪಿಂದ ಇದ್ರಿಗೆ ಹೊಡ್ಕೊಂಡು ಅವಾಗೆ ಫಿಲ್ಟ್ರ್ ಹಾಕ್ಕೊಂಡಿದ್ದೀರಿ.
ಹ್ಞೂ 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 ಹ್ಞೂ
ಎಲ್ಲ ಕಡೆನೂ ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಬೆಳೆ ಮಾಡ್ಬೇಕಂದ್ರೆ ಕರೆಕ್ಟಾಗಿರ್ಬೇಕು. ವ್ಯವಸಾಯ, ಕೃಷಿ ಯಾವುದೇ ಮಾಡು ಕರೆಕ್ಟಾಗಿ ಮಾಡಬೇಕು. ಇಲ್ಲ ಅಂದರೆ ಆ ಬೆಳೆ ಮಾಡೋದಿಲ್ಲ ನಾವು.
ಓಕೆ.
ಮಾಡಿದ ಮೇಲೆ ನಂಬರ್ ಒನ್ ಇರಬೇಕು. ಇಲ್ಲ ಆ ಬೆಳೆ ಮಾಡೋದಿಲ್ಲ, ಅದು ಖರ್ಚಾಗ್ತದ ಬಿಡ್ತದೋ ಕರೆಕ್ಟಾಗಿರ್ಬೇಕು ಮೇಂಟೆನೆನ್ಸ್. ಓಕೆನಾ?
ಎಷ್ಟು ವರ್ಷಗಳಿಂದ ಮಾಡ್ತಾಯಿದ್ದೀರಾ ಸರ್ ಬೇಸಾಯ?
ನಾವು ಕರೆಕ್ಟಾಗಿ ಇಪ್ಪತ್ತೈದು ವರ್ಷದಿಂದ ಬೆಳೆಗಳು ಮಾಡ್ತಾಯಿದ್ದೀವಿ.
ಇಪ್ಪತ್ತೈದು ವರ್ಷಗಳಿಂದ ಮಾಡ್ತಾಯಿದ್ದೀರಾ?
ಇಪ್ಪತ್ತೈದು ವರ್ಷದಿಂದ ಕನಿಷ್ಠ ಅಂದರೂ ಕಂಟಿನ್ಯೂ ಆಗಿ ಸೇಮ್ ಬೆಳೆ. ಟೊಮಾಟೊ ಜಾಸ್ತಿ ಬೆಳೀತಾ ಇದ್ರಿ, ಸುಮಾರು ಲಾಸ್ ಆಗೋದ್ರಿ ಟೊಮಾಟೋದಲ್ಲಿ.
ಓಕೆ ಓಕೆ
ಟೊಮಾಟೊ ಬಿಟ್ಬಿಟ್ಟು ಒಂದು ವರ್ಷಕ್ಕೆ ಇಪ್ಪತ್ತು ಲಕ್ಷ ಲಾಸ್ ಆಗಿರೋದು ನಾವು.
ಓಕೆ
ರೈತರನ್ನ ಹಾಳ ಮಾಡಿದ್ದಾರೆ.
ಓಕೆ
ಆದರೆ ನಮಗೆ ನಷ್ಟ ಅದು ಟೊಮಾಟೊ. ಅದು ಬಿಟ್ಬಿಟ್ಟು ಅಲ್ಲಿಂದ ಈಚೆಗೆ ಬಂದಮೇಲೆ ಈ ಬೆಳೆಗಳಿಟ್ಮೇಲೆ ಚೆನ್ನಾಗಾಗಿದೆ. ಪ್ರತಿಯೊಂದು ಅಷ್ಟೇ, ಇಂಥದ್ದು ಮಾಡಬೇಕು, ಇಂಥದ್ದು ಮಾಡೋದಿಲ್ಲ. ಯಾವುದೇ ಕ್ವಾಲಿಟಿ ಮಾಡು, ಕ್ವಾಲಿಟಿ ಕರೆಕ್ಟಾಗಿರಬೇಕು.
ಹ್ಞೂ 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 ಸರಿ ಸರ್.
ಕ್ವಾಲಿಟಿ ಇಲ್ಲ ಅಂದರೆ ಆ ಬೆಳೆ ಆ ರೇಂಜು ತೆಗೆಯೋದಿಲ್ಲ, ಅದು ಖರ್ಚಾಗ್ತದ ಬಿಡ್ತದ. ಎರಡನೇ ಪಾಯಿಂಟ್.
ಇದು ಆಲೂಗಡ್ಡೆ ಬೆಳೆ ಯಾವ ತಿಂಗಳಲ್ಲಿ ಮಾಡ್ತೀರಾ ಸರ್ ವರ್ಷದಲ್ಲಿ?
ಹ್ಞೂ ಕರ ಡಿಸೆಂಬರಲ್ಲಿ ಮಾಡ್ತೀರಿ.
ಫಸ್ಟ್ ಬ್ಯಾಚಾ ಸೆಕೆಂಡ್ ಬ್ಯಾಚಾ?
ಹಾಂ, ಫಸ್ಟ್ ಫಸ್ಟ್ ವೀಕು ಹತ್ತನೇ ತಾರೀಕು, ಇಪ್ಪತ್ತನೇ ತಾರೀಕು ಸೆಂಟ್ರಲ್ಲಿ ಮಾಡ್ತೀರಿ.
ಓಕೆ.
ಕರೆಕ್ಟಾಗಿರ್ಬೇಕು ಆ ಟೈಮಲ್ಲಿ. ಯಾಕಂದ್ರೆ ಸ್ವಲ್ಪ ಮುಂದೆ ಮಾಡ್ತೀರಿ, ಒಂದು ವರ್ಷ ಮುಂದೆ ಮಾಡ್ತೀರಿ, ಒಂದು ವರ್ಷ ಲೇಟಾಗಿ ಮಾಡ್ತೀರಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಇದರಲ್ಲಿ ಈ ರೇಂಜಲ್ಲಿ ಕೆಲವು ಚಳಿಗಾಲ ಇರ್ತದೆ, ಕೆಲವು ಬಿಸಿಲು ಇರ್ತದೆ. ಬಿಸಿಲು ಓವರ್ ಆದರೆ ಟ್ರಿಪ್ಸ್ ಜಾಸ್ತಿ ಆಗ್ತದೆ, ಅದು ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಹಾಂ ಹಾಂ.
ಈ ಸಾರಿ ಡಿಸೆಂಬರಲ್ಲಿ ಮಾಡಿರೋದು ಕರೆಕ್ಟಾಗಿದೆ. ಈಗ ಎರಡು ತಿಂಗಳ ತುಂಬ್ತಾ ಇದೆ. ಇನ್ನು ಹತ್ತು ದಿವಸ ಹೋಗ್ಬ ಇನ್ನು ಹತ್ತು ದಿವಸ ಅಲ್ಲ, ಇನ್ನು ಒಂಬತ್ತು ದಿವಸ ಹೋದರೆ ಎರಡು ತಿಂಗಳ ತುಂಬುತ್ತೆ.
ಇದು ವೆರೈ ಓಕೆ. ಇದು ವೆರೈಟಿ ಯಾವ್ದು ಸರ್?
ಆ ಹ್ಞೂ ಆಲೂಗಡ್ಡೆನ K F K F
ಆಲೂಗಡ್ಡೆ ವೆರೈಟಿ K F. ಎಕರೆಗೆ ಎಷ್ಟು ಮೂಟೆ ಬೇಕಾಗುತ್ತೆ ನಾಟಿ ಮಾಡೋಕ್ಕೆ?
ಒಂದು ಎಕರೆಗೆ ಹದಿನಾರರಿಂದ ಹದಿನೆಂಟು ಮೀಟರ್ ಹದಿನೆಂಟು.
ಹದಿನಾರಿಂದ ಹದಿನೆಂಟು ಮೂಟೆ. ಅದು ಸೈಜ್ ಮೇಲೆ ಏನು ಡಿಪೆಂಡ್ ಆಗುತ್ತಾ?
ಹಾಂ, ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ.
ಯಾವ ಸೈಜ್ ಎಷ್ಟು?
ಮೀಡಿಯಮ್ಮು ಎಂಟು ಸೈಜ್ ಮಾಡಿದ್ದೀರಿ ಸರಿ. ಹೋದ ಸಾರಿ
ಎಂಟು ಸೈಜು.
ಹಾಂ.
ಆರು ಸೈಜ್ ಹಾಕಿದರೆ ಹತ್ತು ಸೈಜಿಗೆ ಹೋದರೆ ಇನ್ನೂ ಜಾಸ್ತಿ ತಗೊಳ್ತದ.
ಹ್ಞೂ ಹ್ಞೂ.
ಒಟ್ಟೆಲ್ಲ ನೂರ ಮೂವತ್ತು ಮೂಟೆ ಹಾಕ್ಕೊಂಡು ಬಂದಿರೋದು, ನೂರ ಮೂವತ್ತು ಮೂಟೆ ವ್ಯವಸಾಯ ಮಾಡಿರೋದು.
ಎಷ್ಟು ಎಕರೆಗೆ ಸರ್?
ಹತ್ತು ಎಕರೆ ಕರೆಕ್ಟಾಗಿ ಬರುತ್ತೆ.
ಏನು ಬಿತ್ತಿ ಏನು ಬೀಳಿದೆ ನಿಮಗೆ ಬಿತ್ತನೆ ಗಡ್ಡೆ ರೇಟು?
ಬಿತ್ತನೆ ಗಡ್ಡೆನ ಮೂರು ಸಾವಿರದ ಇನ್ನೂರು ರೂಪಾಯಿ ಬಿತ್ತನೆ ಗಡ್ಡೆ ಬಿದ್ದಿರೋದು ನಮಗೆ.
ಒಂದು ಮೂಟೆ ಮೂರು ಸಾವಿರದ ಇನ್ನೂರು ರೂಪಾಯಿ.
ಮೂರು ಸಾವಿರದ ಇನ್ನೂರು ರೂಪಾಯಿ ಒಂದು ಮೂಟೆ ತಂದು ನಾಟಿ ಮಾಡಿರೋದು ನಾವು.
ಓಕೆ.
ಕರೆಕ್ಟಾಗಿದೆ.
ಇವಾಗ
ಈಗೆಲ್ಲ ಕಡಿಮೆ ಬಂದಿದೆ, ಎಂಟುನೂರು, ಏಳ್ನೂರು, ಆರುನೂರು.
ಹ್ಞೂ ಹ್ಞೂ ಹ್ಞೂ.
ಅದು ಈಗ ಕ್ವಾಲಿಟಿ ಬರೋದಿಲ್ಲ. ಈ ಟೈಮಲ್ಲಿ ನಾಟಿ ಮಾಡಿದರೆ ಯಾವ ಬೆಳೆನೂ ನಾಟಿ ಬರೋದಿಲ್ಲ ಅದು.
ಇಳುವರಿ.
ಯಾಕಂತ ಮದ್ದುಗಳು ಜಾಸ್ತಿ ಟ್ರಿಪ್ಸ್ ಬರುತ್ತೆ, ಅದು ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ.
ಹ್ಞೂ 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 ಹ್ಞೂ
ಆ ಟೈಮಲ್ಲಿ ಮಾಡಿದರೆ ನೀರು ಕಡಿಮೆ ಕಡಿಮೆ ಕೇಳಲ್ಲ, ಜಾಸ್ತಿ ಕೇಳ್ತದ.
ಹ್ಞೂ ಹ್ಞೂ.
ನೀರು ಯಾವಾಗ ಕಡಿಮೆ ಆಗ್ತದೋ ಬೆಳೆ ಇಂಪ್ರೂವ್ ಬರೋದಿಲ್ಲ.
Okay sir.
ಹ್ಞೂ ಓಕೆನಾ?
ಇದು ಎಷ್ಟು ದಿನಕ್ಕೆ ಸ್ಯಾಂಪ ಇದು?
ಕರೆಕ್ಟಾಗಿ ತೊಂಬತ್ತು ದಿವಸ ಆಗಬೇಕು.
ತುಂಬ.
ತೊಂಬತ್ತು ದಿವಸ ಒಳಗೆ ಬೆಳೆ ಬರೋದಿಲ್ಲ.
ಹ್ಞೂ ಹ್ಞೂ.
ಇಳುವರಿ ಬರ್ತದ, ಬಂದ್ರೂ ಬೆಳೆ ತೆಗೆದ ಮೇಲೆ ಏನಾಗ್ತದೆ ಅಂದರೆ ಒಟ್ಟೋಗ್ತದ.
ಹಾಂ ಹಾಂ.
ಎರಡೂವರೆ ದಿವಸ, ಎಪ್ಪತ್ತೈದು ದಿವಸ, ಅರವತ್ತೈದು ದಿವಸ ಆವಾಗ ಆ ರೇಂಜಲ್ಲಿ ಅಗಿಯಕ್ಕೆ ಹೋದರೆ ಅದು ಗಡ್ಡೆ ಮೂಟೆಗೆ ಹೋಗೋದಿಲ್ಲ, ರೈತರು ಲಾಸ್ ಆಗ್ತಾರೆ.
ಈ ಒಂದು ಎಕರೆ ಆಲೂಗಡ್ಡೆ ಮಾಡೋಕ್ಕೆ ಎಷ್ಟು ಖರ್ಚು ಬರುತ್ತೆ?
ಒಂದು ಎಕರೆ ಕ ಆಲೂಗಡ್ಡೆ ಮಾಡ್ಬೇಕಾದ್ರೆ ಕನಿಷ್ಠ ಅಂದ್ರೆ ಮೂರು ಲಕ್ಷ ರೂಪಾಯಿ ಬಂಡವಾಳ ಬೀಳ್ತದೆ.
ಮೂರು ಲಕ್ಷ ಬೇಕು.
ಏನೇ ಬರಲಿ ಎಲ್ಲ ಸ್ವಂತ ಹಾಕ್ಬೇಕಂದ್ರೆ ಡ್ರಿಪ್ಪು, ಗಡ್ಡೆದು, ಗೊಬ್ಬರದು ಎಲ್ಲ ಬರುತ್ತೆ. ಒಂದು ಟೊಮಟೊ ಮಾಡಿದರೂ ಬರ್ತದೆ.
ಹ್ಞೂ ಹ್ಞೂ
ಅಷ್ಟು ಮಾಡಿಲ್ಲ ಅಂದರೆ ಬೆಳೆನೇ ಬರೋದಿಲ್ಲ ಆ ರೇಂಜು.
ಹ್ಞೂ ಹ್ಞೂ
ಅದು ಲಾಭ ಬರ್ತದ ಬಿಡ್ತದ. ಕಡಿಮೆ ಹಾಕಿದ್ರೆ ಅನ್ಕ ಒಂದು ಒಂದೂವರೆ ಲಕ್ಷ ಹಾಕಿದ್ರೆ ಅದರಲ್ಲಿ ಏನು ಒಂದು ರೂಪಾಯಿ ನಮ್ಗೆ ಸಿಕ್ಕೋದಿಲ್ಲ, ಕೂಲಿ ಬರಲ್ಲ, ಕೂಲಿಯವ್ರಿಗೆ ಕಟ್ಟಿ ಕೊಡ್ಬೇಕು.
ಹ್ಞೂ. ಏನೇನು ಗೊಬ್ಬರ ಹಾಕ್ತೀರಾ ಸರ್ ನಾಟಿ ಮಾಡೋಕ್ಕೆ ಮುಂಚೆ?
ಸಲ್ಫೇಟ್ ಹಾಕ್ತೀರಿ, ಡಿ ಎ ಪಿ ಹಾಕ್ತೀರಿ, ಕಾಂಪ್ಲೆಕ್ಸ್ ಹಾಕ್ತೀರಿ.
ಓಕೆ. ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಏನು ಹಾಕ್ತೀರಾ?
ಅವು ಬೇರೆ ಬೆಳೆಗಳು ಮಾಡಿದರೆ ಅದು ಹಾಕ್ತೀವಿ.
ಓಕೆ. ಆಲೂಗಡ್ಡೆಗೆ ಹಾಕ.
ಈ ಸಾರಿ ಅವೆಲ್ಲ ಏನು ಕೊಡಿಲ್ಲ. ಹೋದ ವರ್ಷ ಕೊಟ್ಟರೆ ಆಲೂಗಡ್ಡೆಗೆ ಉಂಗಿಂಡಿ ಬೇವಿಂಡಿ ಎಲ್ಲ ಕೊಟ್ಟರೆ, ಈ ಸಾರಿ ಕೊಡಲಿಲ್ಲ.
ಹ್ಞೂ ಹ್ಞೂ. Okay sir.
ಸರಿ, ಓಕೆನಾ?
ಇದು ಮತ್ತು ಇದರಲ್ಲಿ ಆಲೂಗಡ್ಡೆಯಲ್ಲಿ ಬರ್ತಕ್ಕಂಥ ರೋಗಗಳು, ಕೀಟಗಳು, ಥ್ರಿಪ್ಸ್?
ರೋಗಗಳು ಟಿಪ್ಸ್ ಜಾಸ್ತಿ ಬರ್ತದೆ.
ಥ್ರಿಪ್ಸ್.
ಇಲ್ಲ ಅಂದರೆ ಈ ಈ ಸಾರಿ ಕೋಲ್ಡಲ್ಲಿ ಅಂಡಮಾನ್ ಬರ್ತಾಯಿತ್ತು, ಆದರೆ ಮದ್ದುಗಳಲ್ಲಿ ಚೆನ್ನಾಗಿ ಹೊಡ್ಕೊಳ್ತಾ ಇದ್ರೆ ಆಗ್ರಾ ಬಿಟ್ಟಿನೂ ಎಫರ್ಟ್ ಫೈವ್ ಇವೆರಡು ಹಾಕ್ತಾ ಇರೋದ್ರಿಂದ ಗಿಡ ನೆನೆ ಬರ್ತಾ ಇಲ್ಲ.
ಹಂಗಮಾರಿ ಹಂಗಮಾರಿ. ಹ್ಞೂ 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 ಹ್ಞೂ
ಬೇರೆ ಇನ್ಯಾವ್ದಾನ ಹಾಕಿದ್ದಿದ್ರೆ ನೆನೆ ಬರೋದು ತಕ್ಷಣ ಅಂಡಮಾನ ಬಂದರೆ ಕಂಟ್ರೋಲ್ ಇರೋಲ್ಲ, ಬೆಳೆನೇ ನಾವು ಕಣ್ಣು ಕಾಣಿಸೋದಿಲ್ಲ.
ಹ್ಞೂ ಹ್ಞೂ. ಅಂಗಮಾರಿ ರೋಗಕ್ಕೆ ಅಕ್ರೋಬೇಟು ಬ ಒಳ್ಳೇದು ಅಂತ ಹೇಳಿದ್ದೀರ.
ಹಾಂ ಹಾಂ ಒಳ್ಳೇದು. ಅದೇ ಹಾಕೋದು ಮೇಯ್ನು. ಯಾವುದೇ ಬೆಳೆಗಂದ್ರೆ ಅದೇ. ಇವಾಗ ಕೊತ್ತಿಂಬೀರಿಗೂ ಅಷ್ಟೇ, ಅದೇ ಜಾಸ್ತಿ ಹಾಕೋದು ನಾವು.
ಹ್ಞೂ ಹ್ಞೂ
ಬೇರೆ ಇನ್ಯಾವ್ದಾನ ಹಾಕಿದ್ರೆ ಅನ್ಕ ಗಿಡ ತೆಳು ಜಾಸ್ತಿ ಬರ್ತದೆ, ಎಲೆ ತೆಳು ಬಂದಾಗ ಏನಾಗ್ತದೆ ಅಂದರೆ ಅದು ಕ್ವಾಲಿಟಿ ಇರೋದಿಲ್ಲ, ತಕ್ಷಣ ಈ ಕೋಲ್ಡ್ಗೆ ರೋಗ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ. ತ್ರಿಪ್ಸ್ಗೆಲ್ಲ ಏನು ಔಷಧಿ ಹೊಡಿತೀರಾ ಸರ್?
ಮಾಮೂಲಿ ಇದೇ ಹಾಕ್ತಾಯಿದ್ದೀರಿ, ಚಿಪ್ಸ್ ಬೇರೆ ಹಾಕ್ತಾಯಿದ್ರಿ
ಹಾಂ ಹಾಂ. ಎಲ್ಲಿಂದ ತರ್ತೀರಾ ಔಷಧಿಗಳು, ಗೊಬ್ಬರಗಳೆಲ್ಲ?
ಎಲ್ಲ ಕೋಲಾರಿಂದನೇ.
ಕೋಲಾರಿಂದ.
ಕೋಲಾರಿಂದ ನಮ್ಮ ಗೇಟಲ್ಲಿದೆ.
ಓಕೆ ಓಕೆ.
ಗೊಬ್ಬರ ಏನು ಅನ್ಬೇಕಂದ್ರೆ ಜಾಸ್ತಿ ಸಿಗಲಿಲ್ಲ ಅಂದರೆ ನಾವು ಕೋಲಾರ್ಗೆ ಹೋಗ್ತೀವಿ ಜಾಸ್ತಿ.
ಒಂದು ಮತ್ತು ಮಾರ್ಕೆಟಲ್ಲಿ ಎಷ್ಟು ರೇಟ್ ಆಗ್ಬೇಕು ಮಿನಿಮಮ್ ರೈತರಿಗೆ ತಾವು ಹಾಕಿರೋ ಬಂಡವಾಳ ಬರಬೇಕು ಅಂದರೆ?
ಬಂಡವಾಳ ಬರ್ಬೇಕಾದ್ರೆ ಒಂದು ಸಾವಿರಕ್ಕೆ ಮೇಲೆ ಹೋದ್ರೇ ನಾವು ಹಾಕಿರೋ ಬಂಡವಾಳ ಬರೋದು, ಇಲ್ಲಾಂದರೆ ಕೈಯಿಂದ ಯಾರು ಹಾಕ್ಬೇಕು.
ಹ್ಞೂ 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 ಹ್ಞೂ
ಕಡಿಮೆ ಅಂದರೆ ಒಂದು ಸಾವಿರದ ಐನೂರು ಹೋದ್ರೆ ನಮ್ಮ ಕೂಲಿ ಹೋಗಿ ಎಲ್ಲ ಒಂದಷ್ಟು ಉಳೀತದೆ, ಕಷ್ಟ ಬಿದ್ದಿದ್ದು. ಇಲ್ಲ ಅಂದರೆ ಕೈಯಿಂದ ಕೊಡ್ಬೇಕು ನಾವು. ಪ್ರತಿಯೊಂದು ಕೂಲಿ ಬಂಡವಾಳ ಹಾಕಿದ್ಮೇಲೆ ಅವಾಗೆ ಒಂದು ವರ್ಷಕ್ಕೆ ಒಂದು ರೈತನು ವ್ಯವಸಾಯ ಮಾಡಿದ್ನಂದರೆ ಹತ್ತರಿಂದ ಇಪ್ಪತ್ತು ಲಕ್ಷ ನಷ್ಟ ಆಗಿಬಿಟ್ಟು ನೇಣು ಹಾಕ್ಕೊಂಡು ಸಾಯ್ತಾರೆ, ಅಷ್ಟೇ ಕೊನೆ ಆಗೋದು, ಇನ್ನೇನು ಉಳಿಯೋದಿಲ್ಲ.
ಹ್ಞೂ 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 ಹ್ಞೂ.
ಆವಾಗ ಏನು ಮಾಡ್ತಾರೆ ಅಂದರೆ ರೈತರು ಸತ್ತೋದ್ಮೇಲೆ ಬರ್ತಾರೆ, ಬದುಕಿದ್ದಾಗ ಸಪೋರ್ಟ್ ಮಾಡಲ್ಲ.
ಹೌದು.
ಕೃಷಿ ಇಲಾಖೆಯವರಾಗಲಿ ಯಾರೇ ಆಗಲಿ, ಎಷ್ಟೇ ಯಾವ ಗೌರ್ಮೆಂಟೇ ಬರಲಿ, ಏನೂ ಮಾಡೋದಿಲ್ಲ ಅವರು ಅಷ್ಟೇ.
ರೈತ ಸಂಘದವರು ಅಷ್ಟೇ ಆಮೇಲೆ ಬರ್ತಾರೆ ರೈತರು.
ಹಾಂ, ಎಲ್ಲ ಹೋಗಿ ನಿದ್ದೆ ಹೋದ್ಮೇಲೆ ಅವ್ರಿಗೇನೋ ಒಂದು ಸುಮ್ಮನೆ ಆ ತಣ್ಣೀರು ಗುಡ್ಕ್ ನೀರು ಹಾಕ್ಬಿಟ್ಟು ಸಮಾಧಾನ ಮಾಡಿಬಿಟ್ಟು ಹೋಗ್ತಾರೆ ಅಷ್ಟೇ.
ಹ್ಞೂ ಹ್ಞೂ
ಇನ್ನೇನು ಅವ್ರು ಒಂದು ರೂಪಾಯಿ ಸಹಾಯ ಮಾಡೋದಿಲ್ಲ. ಬೆಳೆ ಗ್ಲಾಸ್ ಆಗೋಣಪ್ಪ, ಅವ್ರಿಗೊಂದಷ್ಟು ಸಹಾಯ ಮಾಡೋಣ, ಗೌರ್ಮೆಂಟ್ನಾಗ ಒಂದಷ್ಟು ಸಬ್ಸಿಡಿ ಕೊಡೋಣ, ಅವೆಲ್ಲ ಏನೂ ಕೊಡಲ್ಲ.
ಹಾಂ
ಎಲ್ಲನ ಬರೋದಿದ್ರೆ ಕಿತ್ಕೊಳ್ತಾರೆ, ತಿಂತಾರೆ ಅಷ್ಟೇ. ರೈತರಂತೂ ಮೇಲೆ ಗೆತ್ತೋದಿಲ್ಲ.
ಹ್ಞೂ ಹ್ಞೂ
ಅಪ್ಪ ಇಂಥವನ್ ಬೆಳೆದಿದ್ದಾನೆ ಚೆನ್ನಾಗಾಗಿದ್ದಾನೆ ಅಂದ್ರೆ ತುಳಿತಾರ. ಸರಿನಾ? ಓಕೆ
ಓಕೆ ಸರ್, ಇದು ನಿಮ್ಮ ಪ್ರಕಾರ ಆಲೂಗಡ್ಡೆ ಬೆಳೆ ಲಾಭದಾಯಕನಾ ನಷ್ಟನಾ?
ಅಪ್ಪ, ಕರೆಕ್ಟಾಗಿ ಬೆಳೆ ಮಾಡಿದರೆ ಲಾಭ ಐತೆ, ಇಲ್ಲ ಅಂದ್ರೆ ಅದ್ರಾಗ ಅದ್ರಾಗೆ ಕರೆಕ್ಟಾಗಿ ಸರಿ ಹೋಗ್ತದೆ, ಏನೂ ಉಳಿಯೋದಿಲ್ಲ, ಕೂಲಿ ಸಿಕ್ಕೋದಿಲ್ಲ. ಕರೆಕ್ಟಾ?
ಬೇರೆ ರೈತರಿಗೆ ಸಜೆಸ್ಟ್ ಮಾಡ್ತೀರಾ ಆಲೂಗಡ್ಡೆ ಮಾಡೋಕ್ಕೆ?
ಅವ್ರು ಮಾಡಿದರೆ ಸಪೋರ್ಟ್ ಮಾಡ್ತೀರಿ, ಹೇಳ್ತೀರಿ ಬೆಳೆ ಹಿಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಅಂತ ಹೇಳ್ತೀರಿ, ಆದರೆ ಅವರು ಮಾಡಲ್ಲ. ಕೆಲವ್ರು ಮಾಡ್ತಾರೆ, ಕೆಲವ್ರು ಚೆನ್ನಾಗಿ ಮಾಡಲ್ಲ. ಹೇಳಿದ್ನಲ್ಲ ಇಷ್ಟೊತ್ತು, ನಾವು ಮಾಡ್ದಂಗೆ ಮಾಡಿದರೆ ಸ್ವಲ್ಪ ಉಳಿತದ, ನಾವು ಮಾಡ್ದಂಗೆ ಮಾಡಿಲ್ಲ ಅಂದ್ರೆ ಅದ್ರಾಗ ಅದ್ರಾಗೆ ಕರೆಕ್ಟಾಗಿ ಸರಿ ಆಗ್ತದ.
ಹ್ಞೂ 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 ಹ್ಞೂ
ಅವರೆಲ್ಲನ ಕೂಲಿಗೆ ಹೋಗ್ಬೇಕು. ಬೋರ್ ಬಿಟ್ಬಿಟ್ಟು ಕೂಲಿಗೆ ಹೋದ್ರೆ ದಿನ ಒಂದು ಐನೂರು ಸಾವಿರ ಸಂಪಾದನೆ ಮಾಡ್ಕೊಂಬಂದ್ರೆ ಸಾಯಂಕಾಲ ಬಾಧೆ ಜಾಸ್ತಿ ಆದರೆ ಎಣ್ಣೆ ಹಾಕ್ಕೊಳೋದು ಮಲ್ಕೊಡೋದು, ಎರಡೇ ಆಗೋದು ರೈತರಷ್ಟೇ. ಅಷ್ಟಕ್ಕೂ ಮಿಂಚಾದ್ರೆ ಏನಾಗ್ತದೆ ಅಂದರೆ ಎಣ್ಣೆ ತಗೊಂಬಂದು ಅದ್ರಲ್ಲಿ ಮಿಕ್ಸ್ ಮಾಡ್ಕೊಂಡು ಕುಡಿದ್ಬಿಟ್ಟು ಎಲ್ಲ ಒಂದು ಕಡೆ ಮಲ್ಕೊಡ್ತಾರೆ.
ಹ್ಞೂ
ಯಾಕಂದ್ರೆ ಪೋಸಾಸ ಮಾಡ್ತಾ ಇರ್ತಾರೆ, ಸಾಲ ಕೊಟ್ಟರು ಸುಮ್ಮನೆ ಬಿಡಲ್ಲ, ದಾಖಲೆ ಇಲ್ದಿದ್ದು ಕಾಸು ಕೊಡಲ್ಲ.
ಹೌದೌದು ಹೌದು.
ಅವಾಗ ದಾಖಲೆ ಇಲ್ದಿದ್ದು ಏನಾಗ್ತದೆ ಹೇಳೋ, ಅಷ್ಟೇ ಆಗೋದು ಕೊನೆಯಲ್ಲಿ.
Okay sir, thank you sir, thank you sir.
ಓಕೆನಾ? bye. ಓಕೆನಾ? ಇರೋ ಸಮಯ ಒಂದು ನಿಮಿಷ ಹೋಗೋ ಸಮಯ ಚಾಲು ಹೋಗೋ, ಅಯ್ಯ ಓದ್ತಾ
ನೀರು.
ಅಲ್ಲಿ ಮಾತಾಡೋವಾಗ ಹಾಕ್ಯಾನಲ್ಲ. ವಿಡಿಯೋ ಮಾಡಿ ವಿಡಿಯೋ ಮಾಡಿ ಮತ್ತೆ ವಿಡಿಯೋ ಮಾಡಿ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಸಂತೋಷ. ನಾವು ಯಾವತ್ತೇ ಏನೇ ಮಾತಾಡ್ಲಿ ಕರೆಕ್ಟ್ ಆಗಿರ್ತದೆ.
ಎಲ್ಲಣ್ಣ ಸ್ವಲ್ಪ ಜಾಗ ಬಿಡು.
ಇವಾಗ ಸುಮಾರು ರೈತರು ಮೊನ್ನೆ ನೇಣು ಹಾಕೊಂಡು ಮೂವ್ಮೆಂಟ್ ಹಾಕೊಂಡು ಆಗಿದ್ದಾರೆ ಎಲ್ಲ, ಸತ್ತೋಗಿದಾರೆಲ್ಲ, ಹಿಂಗೆ ಬೆಳಿಗ್ಗೆ ಮಾಡಿ ಲಾಸ್ ಆಗ್ಬಿಟ್ಟು ಗೌರ್ಮೆಂಟ್ ಏನೋ ಸಹಾಯ ಮಾಡಿದ್ರಾ?
ಹೌದೌದು ಹೌದು, ಹಂಡ್ರೆಡ್ ಪರ್ಸೆಂಟ್.